ದೇವನಹಳ್ಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನೀವು ನೋಡ್ಲೇಬೇಕಾದ ಸ್ಟೋರಿ. ನೀವೇ ನಿಂತು ಉದ್ಘಾಟನೆ ಮಾಡಿದ ಗ್ರಂಥಾಲಯ ಇಂದು ಅನಾಥವಾಗಿದೆ. ಕೇವಲ ಉದ್ಘಾಟನೆಗೆ ಮಾತ್ರ ನಿಮ್ಮ ಹಿತಾಸಕ್ತಿ ಸೀಮಿತ ಆಯ್ತಾ? ಜನ ವಿದ್ಯಾರ್ಥಿಗಳ ಹಿತಾಸಕ್ತಿ ನಿಮ್ಗೆ ಬೇಡ್ವಾ? ಉದ್ಘಾಟನೆ ಭಾಗ್ಯ ಕಂಡು 2 ತಿಂಗಳು ಕಳೆದರೂ ವಿದ್ಯಾರ್ಜನೆಗೆ ಇಲ್ಲ ಮುಕ್ತಾವಕಾಶ. ದೇವನಹಳ್ಳಿ ಪಟ್ಟಣದ ಬೈಚಾಪುರ ರಸ್ತೆಯಲ್ಲಿರುವ ಜಿಲ್ಲಾ ಗ್ರಂಥಾಲಯವು ಸಾರ್ವಜನಿಕರಿಗೆ ಮುಕ್ತಿ ಇಲ್ಲದಂತಾಗಿದೆ. ಸಚಿವ ಕೆ.ಎಚ್. ಮುನಿಯಪ್ಪನವರೇ, ಗ್ರಂಥಾಲಯ ವಿಚಾರವಾಗಿ ಮೌನವೇಕೆ? ವ್ಯವಕಲನ 1 ಕೋಟಿ 80 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಜ್ಞಾನ ದೇಗುಲವನ್ನ ಮೇಲ್ವಿಚಾರಣೆ ಮಾಡೋಕೆ ಯಾರೂ ಇಲ್ಲ. ಸಿಎಂ ಕೈಯಲ್ಲಿ ಬೇಷ್ ಅನ್ನಿಸಿಕೊಂಡರೆ ಸಾಲದು, ಜನರ ದೃಷ್ಟಿಯಲ್ಲೂ ಬೇಷ್ ಅನ್ನಿಸಿಕೊಳ್ಳಿ. ಕಟ್ಟಡ ಉತ್ತಮವಾಗಿದ್ದರೆ ಸಾಲದು, ಅದರೊಳಗೆ ಮೌಲ್ಯಾಧಾರಿತ ಪುಸ್ತಕಗಳೂ ಬೇಕಲ್ವಾ? ಶಿಕ್ಷಣಕ್ಕೆ ಒತ್ತು ಕೊಡುವ ನೀವುಗಳೇ ಈ ರೀತಿ ಮಾಡಿದ್ರೆ ಹೇಗೆ? ಬರೀ ಭಾಷಣದಲ್ಲ ಮಾತ್ರ ಶಿಕ್ಷಣಕ್ಕೆ ಒತ್ತು ನೀಡುತ್ತೇವೆ ಎನ್ನುವ ಸಚಿವರು ಗ್ರಂಥಾಲಯಕ್ಕೆ ಮುಕ್ತಿ ನೀಡುತ್ತಿಲ್ಲ ಎನ್ನುವ ಪ್ರಶ್ನೆ ಜನರಲ್ಲಿ ಕಾಡುತ್ತಿದೆ. ಬೆಂಗಳೂರು ಗ್ರಾಮಾಂತರ ಗ್ರಂಥಾಲಯ ಇಲಾಖೆಯ ಅಧಿಕಾರಿಗಳನ್ನ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಅನಾಥವಾಗಿ ಬಿದ್ದಂತಿರುವ ಮೂರಂತಸ್ತಿನ ಗ್ರಂಥಾಲಯ ಕಟ್ಟಡ ಮೋಜು ಮಸ್ತಿ ಮಾಡೋರಿಗ ದಾರಿಯಾದ ಜಾನದೇಗುಲ ಗ್ರಂಥಾಲಯ ಇದೆ ಎಂದು ಓದಲು ಬಂದ ವಿದ್ಯಾರ್ಥಿಗಳು ನಿರಾಸೆಯಲ್ಲಿ ವಾಪಸ್ಸಾಗುತ್ತಿರುವ ಘಟನೆ ನಡೆಯುತ್ತಿದೆ. ಕೋಟಿ ಕೋಟಿ ವೆಚ್ಚ ಸರ್ಕಾರ ಮಾಡಿದೆ, ಮಕ್ಕಳಿಗೆ ಗ್ರಂಥಾಲಯ ಸೌಲಭ್ಯ ಸಿಗ್ತಿಲ್ಲ ಎಂದು ಸ್ಥಳೀಯರ ಆಕ್ರೋಶ. ಇನ್ನಾದರೂ ಗ್ರಂಥಾಲಯವನ್ನು ಸಾರ್ವಜನಿಕರಿಗೆ ಒದಗಲು ಕೆಲಸ ಮಾಡಿ ಎಂದು ಆಗ್ರಹ. Satish Kumar G, Vijaya news, Vijayapura.
ಇದು ಓಪನ್ ಆಗಿ 2 ತಿಂಗಳಾಯಿತು. ಬಟ್ ಓಪನ್ ಆಗಿ 2 ತಿಂಗಳಾಗಿನೂ ಅವರು ಲಾಕಲ್ಲೇ ಐತೆ, ಅದು ಓಪನ್ ಆಗ್ತಾಯಿಲ್ಲ. ಒಳಗಡೆ ಬುಕ್ಸ್ ಇಲ್ಲ, ಅದರಲ್ಲಿ ಮಕ್ಕಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇಲ್ಲಿ ತುಂಬ ಸತಿ ನಾನು ನೋಡಿದ್ದೀನಿ, ಪಾರ್ಕ್ ಹತ್ರ ಬಂದಾಗ ತುಂಬ ಸತಿ ಬಂದಾಗೂ ಮಕ್ಕಳು ಇಲ್ಲಿ ಬಂದು ತಿರ್ಗಾ ರಿಟರ್ನ್ ಹೋಗಿದ್ದಾರೆ. ಆದರೆ ಗೌರ್ಮೆಂಟ್ ಕಡೆಯಿಂದ ಸವಲತ್ತಾಗಿದೆ, ಬಟ್ ಪ್ರಯೋಜನ ಇಲ್ಲ. ಅದರಲ್ಲಿ ಬುಕ್ಸ್ ಇಲ್ಲ, ಬಟ್ ಓದೋದಕ್ಕೆ ಮಕ್ಕಳು ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಇಷ್ಟು ಅನುಕೂಲ ಮಾಡಿಬಿಟ್ಟು ಅದರಲ್ಲಿ ಓದೋಕ್ಕೆ ಪ್ರಯೋಜನ ಆಗಿಲ್ಲ ಅಂದರೆ ಇನ್ನೇನಕ್ಕಿದು ಅನನುಕೂಲ ಆಗಿಬಿಡ್ತು. ಏನಂದರೆ ಮಾಡಿದ್ದಾರೆ ಅದನ್ನ ಎಲ್ಲ ಮಕ್ಕಳಿಗೋಸ್ಕರ, ಬಡ ಮಕ್ಕಳಿದ್ದಾರೆ, ವಿದ್ಯಾಭ್ಯಾಸ ಮುಖ್ಯ ಇವಾಗ, ವಿದ್ಯಾಭ್ಯಾಸಕ್ಕೋಸ್ಕರ ಮಾಡಿದ್ದಾರೆ. ಆ ವಿದ್ಯಾಭ್ಯಾಸಕ್ಕೋಸ್ಕರ ಅವರು ಅದನ್ನು ಓಪನ್ ಮಾಡಬೇಕು, ಬುಕ್ಸ್ಗಳು ಏನಾಯಿತು ಅರೇಂಜ್ಮೆಂಟ್ ಮಾಡಬೇಕು. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಏನಾಗಿದೆ ಅಂತ ಬಂದು ನೋಡಬೇಕಲ್ಲ, ಯಾರಿದ್ದಾರೆ ನೋಡೋರು? ಬಡವ್ರ ಮಕ್ಳು ಎಷ್ಟಿದ್ದಾರೆ ಓದೋರು ಎಲ್ಲರೂ ಪಾಪ. ನಾನು ನೋಡ್ದಂಗೆ ಇಲ್ಲಿ ಪಾರ್ಕ್ ಹತ್ರ ತುಂಬ ಜನ ಬಂದು ಹೋಗ್ತಾ ಇದ್ದಾರೆ. ಅನುಕೂಲ ಮಾಡಿದ್ದಾರೆ, ಪ್ರಯೋಜನ ಇಲ್ಲ. ಬಟ್ ಇಷ್ಟು ಅಮೌಂಟ್ ಹಾಕಿ ಅವ್ರು ಕಟ್ಟಿರೋದು ಪ್ರಯೋಜನನೇ ಇಲ್ಲ. ಆದರೆ ಅಧಿಕಾರಿಗಳು ಎಲ್ಲೆಲ್ಲಿದ್ದಾರೋ ಬಂದು ನೋಡಬೇಕು, ಏನಾಗಿದೆ ಅಂತ ವಿಚಾರಿಸ್ಬೇಕು, ಬುಕ್ಸ್ ಯಾಕಿಲ್ಲ ಅಂತ ಯೋಚನೆ ಮಾಡಬೇಕು. ತಿರ್ಗಿ ಏನು ಬೇಕಾಗಿದೆಯೋ ಅದೆಲ್ಲ ಅನುಕೂಲ ಮಾಡಿ ಕೊಡಬೇಕು ಬಡವ್ರಿಗೋಸ್ಕರ.
ನನ್ನ ಹೆಸರು ಲಕ್ಷ್ಮಿ ಅಂತ.
ದೇವನಹಳ್ಳಿ.
ಹಾಂ, ದೇವನಹಳ್ಳಿ.
Vijayapura Lakshmi Venkateshwara tours and travels ಅತ್ಯುತ್ತಮವಾಗಿ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ವಾಪಸ್ ಕರೆದುಕೊಂಡು ಬರುವುದಾಗಿ ದಿನಾಂಕ 22-6-2025ರಂದು ಭದ್ರಾಚಲಂ, ಕಾಶಿ, ಕೇದಾರನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಹರಿದ್ವಾರ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಲಕ್ಸುರಿ ಬಸ್ನಲ್ಲಿ 2+2 ಸೀಟ್ಗಳನ್ನು ಎಸಿ ಬಸ್ನಲ್ಲಿ ಪ್ರವಾಸವನ್ನು ಕೈಗೊಳ್ಳಲಾಗಿದೆ. ಒಟ್ಟು 24 ದಿನಗಳ ಪ್ರವಾಸವನ್ನು ಕೈಗೊಳ್ಳಲಾಗಿದೆ ಎಂದು ವ್ಯವಸ್ಥಾಪಕರಾದ ಪ್ರಕಾಶ್ ರವರು ತಿಳಿಸಿರುತ್ತಾರೆ. HMT Prakash, Rajiv Nagar, Vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900288791.